ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ದೀಪವನ್ನ ಹಚ್ಚೋದು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಸಮೃದ್ಧಿಯೆಡೆಗೆ, ನೆಮ್ಮದಿಯೆಡೆಗೆ, ಸಾಧನೆಯೆಡೆಗೆ, ಸಂತೋಷದೆಡೆಗೆ, ಆನಂದದೆಡೆಗೆ, ಆರೋಗ್ಯದೆಡೆಗೆ, ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಡುತ್ತಿರುವಂತಹ ನಮ್ಮೆಲ್ಲರ ಅಭ್ಯುದಯಕ್ಕಾಗಿ ಇವತ್ತು ಕನ್ನಡದ ದೀಪವನ್ನ ಬೆಳಗ್ತಾ ಇದ್ದಾರೆ ಗುರುಗಳಾದಿಯಾಗಿ ಗಣ್ಯಾತಿ ಗಣ್ಯರು. ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಅಂತ DS Karki ಅವರು ಹೇಳಿರುವಂತಹ ಮಾತುಗಳು ಈ ಸಂದರ್ಭದಲ್ಲಿ ನೆನಪಿಗೆ ಬರುತ್ತೆ. ನಾವು ಕೂಡ ನಮ್ಮ ಕನ್ನಡದ ದೀಪವನ್ನ ಜಗ
ಶ್ರೀ ಗುರುಭ್ಯೋ ನಮಃ. ಗುರುಗಳಿಗೆ ವಂದಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆಲ್ಲ ಪ್ರಣಾಮಗಳನ್ನ ಸಲ್ಲಿಸ್ತಾ, ರಾಯಭಾರಿ, ವಿಶ್ವ ಕನ್ನಡ ಹಬ್ಬದ ರಾಯಭಾರಿ, ಈ ಒಂದು ಪದ ಕೇಳೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ ನನಗೆ. ನಮ್ಮೆಲ್ಲರ ಬಹುತೇಕ ಇಲ್ಲಿರ್ತಕ್ಕಂಥ ಎಲ್ಲರ ಬದುಕಿನ ದೈನಂದಿನ ಬದುಕಿನ ರಾಯಭಾರ ಕನ್ನಡದ್ದು, ಅಸ್ಮಿತೆ ನಮ್ಮೆಲ್ಲರದ್ದು ಕನ್ನಡ. ಹೀಗಿರ್ಬೇಕಾದ್ರೆ ಕನ್ನಡವನ್ನ ಆಚರಿಸೋದು, ಕನ್ನಡದ ಹಬ್ಬ ವಿಶ್ವ ಮಟ್ಟದಲ್ಲಿ ವಿಶ್ವ ಕನ್ನಡ ಹಬ್ಬವಾಗಿ ರೂಪುರೇಷೆಗೊಂಡು ದೊಡ್ಡ ಮಟ್ಟದಲ್ಲಿ ಕನ್ನಡವನ್ನ ಕೊಂಡಾಡುವಂತಹ, ಆಚರಿಸ್ತಕ್ಕಂಥ, ಕನ್ನಡತನವನ್ನ ಪಸರಿಸ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್, ನಮ್ಮ ಶಿವಕುಮಾರ್ ನಾಗರನವಿಲೆಯವರ ಸಾರಥ್ಯದಲ್ಲಿ ಇಂಥ ಒಂದು ಒಳ್ಳೆಯ ಒಂದು ಯೋಚನೆ, ಆಲೋಚನೆ, ಕನ್ನಡದ ಯೋಚನೆ ನನ್ನ ಕೇಳೋದಾದ್ರೆ ಏನಂದ್ರೆ, ನಮ್ಮ ಚಂದ್ರು ಅವರು ಮಾತಾಡಿದ್ರು ಈಗಷ್ಟೇ, ಈ ತರ ಹಲವಾರು ಹಲವಾರು ಜನ, ಅಂದ್ರೆ ಸಾವಿರಾರು ಜನ ವರ್ಷಗಟ್ಟಲೆ ಆಗಿರುತ್ತೆ ಕರ್ನಾಟಕದಿಂದ, ಭಾರತದಿಂದ ಆಚೆ ಹೋಗಿ ಹೊರಗಡೆ ಇದ್ದು ಕೂಡ, ಹೊರನಾಡಲ್ಲಿದ್ರೂ ಕೂಡ ಕನ್ನಡವನ್ನ ಬಿಡದೆ ಕನ್ನಡವನ್ನ ಸ್ಮರಿಸ್ತಾ ಅವರ ಆಚರಣೆಗಳಲ್ಲಿ, ದೈನಂದಿನ ಆಚರಣೆಗಳಲ್ಲಿ ಕನ್ನಡವನ್ನು ಇಟ್ಕೊಂಡು ಆ ಕನ್ನಡತನವನ್ನ ಬಾಳ್ತಿದ್ದಾರೆ ಹೊರಗಡೆ ಇದ್ದು ಕೂಡ. ನಿಮ್ಮಂತಹ ಕನ್ನಡ ಮನಸ್ಸುಗಳ ಜೊತೆ ಬೆರೆಯುವಂತಹ ಒಂದು ಸುವರ್ಣ ಅವಕಾಶ. ಏನಂದ್ರೆ ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ಸೆಲೆಬ್ರೇಷನ್ ಆಗಲಿ, ಯಾವುದೇ ಒಂದು ಆಚರಣೆ ಆಗಲಿ, ಅಥವಾ ಯಾವುದನ್ನೇ ಒಂದು ನಾವು ದೊಡ್ಡ ಮಟ್ಟದಲ್ಲಿ ದೊಡ್ಡ ವ್ಯಾಪ್ತಿಯಲ್ಲಿ ಪಸರಿಸಬೇಕು ಅಂತ ಅನ್ಕೊಂಡಾಗ ಅದು ಸಮಗ್ರವಾಗಿ ಕೂಡ ಬರಬೇಕು. ಒಂದು ಕಡೆ ಒಬ್ಬರು ಯಾರೋ ಮಾಡೋದ್ರಿಂದ ನಡೆಯೋದಿಲ್ಲ. ಸೊ ಸಮಗ್ರವಾಗಿ ಯಾವಾಗ ಒಂದು ಆಚರಣೆ ಎಲ್ಲ ಕಡೆಯಿಂದ ನಡೆಯುತ್ತೆ, ಅವಾಗ ಅದರ ರೆಸನೇಷನ್ ದೊಡ್ಡದು, ಅದರ ವ್ಯಾಪ್ತಿ ದೊಡ್ಡದಾಗುತ್ತೆ, ಅದರ
ಒಂದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಸೊ ಮೊದಲನೇ ಪತ್ರಿಕಾಗೋಷ್ಠಿ ಇದು ಅಂತ ಹೇಳಕ್ಕೆ ಹೆಮ್ಮೆ ಆಗತ್ತೆ. ಮೊದಲನೇ ಪತ್ರಿಕಾಗೋಷ್ಠಿನಲ್ಲೇ ಇಷ್ಟೊಂದು ದೊಡ್ಡ ವೇದಿಕೆನ ನೋಡಕ್ಕೆ ಇನ್ನ ನಮ್ಗೆ ಸಿಂಗಪೂರ್ ವೇದಿಕೆನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಖುಷಿ ಕೂಡ ಆಗತ್ತೆ. ಈ ಒಂದು ಅವಕಾಶಕ್ಕಾಗಿ ಇಷ್ಟು ದಿನ ನನ್ನ ನಾಯಕ ನಟಿಯಾಗಿ ನೋಡ್ತಾ ಇದ್ರಿ, ನೃತ್ಯಗಾರ್ತಿಯಾಗಿ ನೋಡ್ತಾ ಇದ್ರಿ, ಬೇರೆ ಬೇರೆ ಎಲ್ಲ ರೀತಿ ಒಂದು ಕೆಲಸ ಮಾಡಕ್ಕೆ ಅವಕಾಶ ಮಾಡ್ಕೊಟ್ರಿ. ಈಗ ಒಂದು ಮುಂದಿನ ಜವಾಬ್ದಾರಿ ಆ ಕನ್ನಡ ಸೇವೆ ಮಾಡಕ್ಕೆ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ. ಅದಕ್ಕೆ ಮುಖ್ಯವಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಫೌಂಡರ್ ಆದಂತಹ ಶಿವಕುಮಾರ್ ನಾಗರನವಿಲೆ ಅಪ್ಪಾಜಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮೋಹನ್ ಕೃಷ್ಣ ಸರ್ ಅವರ ಒಂದು ಮಾರ್ಗದರ್ಶನದಿಂದ ನಾವೆಲ್ಲರೂ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಕ್ಕೆ ಹೋಗ್ತಾ ಇದೀವಿ. ಈಗಾಗಲೇ ಒಂದು 5,000ಕ್ಕೂ ಅಧಿಕ ಅಪ್ಲಿಕೇಶನ್ಸ್ ಬಂದಿದೆ. ಆನ್ಲೈನ್ ಅಪ್ಲಿಕೇಶನ್ಸ್ ಆಗ್ಲಿ ಅಥವಾ ಒಂದು ಮ್ಯಾನ್ಯುಯಲ್ ಅಪ್ಲಿಕೇಶನ್ಸ್ ಆಗ್ಲಿ, ಎಷ್ಟೊಂದು ಜನ ನಮ್ಗೆ ಬೇರೆ ಬೇರೆ ದೇಶ, ರಾಜ್ಯ, ರಾಷ್ಟ್ರ, ಹೊರ ದೇಶದಿಂದ ಕೂಡ ನಮ್ಗೆಲ್ಲ ಬರ್ತಾ ಇದೆ. ಅದೆಲ್ಲ ಸ್ಕ್ರೂಟನಿ ಮಾಡಿ, ಹಾಗೆ ಸರ್ ಹೇಳ್ದಂಗೆನೆ ವೇದಿಕೆ ಸಿಗದೆ ಪ್ರತಿಭೆ ಇರುವಂತಹ ಪ್ರತಿಭಾವಂತ ಮಕ್ಕಳಿಗೆ ನಾವು ಈ ವರ್ಷ ತುಂಬಾ ಮಹತ್ತರವಾದಂತಹ ಒತ್ತನ್ನ ಕೊಡ್ತಾ ಇದೀವಿ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಎಷ್ಟೊಂದ್ ಕಡೆ ವೇದಿಕೆ ಸಿಕ್ಕಿರತ್ತೆ, ಆದ್ರೆ ಅವರು ಪ್ರತಿಭೆ ಇದ್ದು ಕೂಡ ಎಲೆಮರೆ ಕಾಯ್ ಇರುವಂತಹ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರಿಗೂ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗೋ ಜವಾಬ್ದಾರಿ ಒಂದಾದ್ರೆ, ಬುಡಕಟ್ಟು ಜನಾಂಗದ ಒಂದು ತಂಡದಿಂದ ಈಗಿನ ಆಲ್ ಓಕೆ ವರ್ಗುನು ಎಲ್ಲಾ ವರ್ಗದ ಒಂದು ಕಲೆಗಳನ್ನು ನಾವು ಪರಿಗಣಿಸಿ, ಅಂದ್ರೆ ಬುಡಕಟ್ಟು ಜನಾಂಗದ ವಿಶೇಷ ಹೇಳ್ಬೇಕಂತಂದ್ರೆ ಅವ್ರು ಇರೋ ಜಾಗಕ್ಕೆ ನಮ್ಮ ವಿಶ್ವ ಕನ್ನಡ ಹಬ್ಬ ತಂಡ ಹೋಗಿದೀವಿ. ಹೋಗಿ ಅವರ ಒಂದು ಲೈಫ್ ಸ್ಟೈಲ್, ಅವ್ರು ಹೇಗಿರ್ತಾರೆ, ಹೇಗ್ ಜೀವನ ಮಾಡ್ತಾರೆ, ಅವರ ಒಂದು ಕಲೆ ಹೇಗಿರುತ್ತೆ ಅಂತ ಒಂದು ಸಾಕ್ಷಿ ಚಿತ್ರ ಕೂಡ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಕ್ಕೆ ಅವಕಾಶ ಕೂಡ ಮಾಡ್ಕೊಟ್ರು. ಅದು ಕೂಡ ಪ್ಲೇ ಮಾಡ್ತಿರ್ತೀವಿ ನನ್ನ ಮಾತಾಗಿದ ತಕ್ಷಣ.
ನಾನು ಇಷ್ಟೊತ್ತವರೆಗೂ ಕಪ್ಪು ಕನ್ನಡಕ ಹಾಕ್ಕೊಂಡಿದ್ದೆ. ತುಂಬ ಜನ ಅದು ಸ್ಟೈಲ್ಗೆ ಅಂದ್ಕೊಂಡ್ರು. ಖಂಡಿತ ಇಲ್ಲ, ನನಗೆ ಕಣ್ಣು ಇನ್ಫೆಕ್ಷನ್ ಆಗಿ ಒಂದು ಕಣ್ಣು ಕಾಣ್ತಾ ಇಲ್ಲ. ಈ ಕಣ್ಣಿನ ಬೆಳಕು ನನಗೆ ತುಂಬ ಹೊಡಿತಾ ಇರೋದ್ರಿಂದ ನಾನು ಕಪ್ಪು ಕನ್ನಡಕ ಹಾಕ್ಕೊಂಡಿದ್ದೆ. ದಯಮಾಡಿ ತಪ್ಪಾಗಿ ತಿಳ್ಕೊಂಬಿಡಿ. ವಿಶ್ವ ಕನ್ನಡ ಹಬ್ಬ, ನಾವು ಮೊದಲನೇ ವಿಶ್ವ ಕನ್ನಡ ಹಬ್ಬ ಮಾಡಬೇಕಾದ್ರೆ ನಾವು ಗುರೂಜಿಯವರ ಆಶೀರ್ವಾದ ತಗೊಂಡು ಮತ್ತು ನಮ್ಮ ಸೋಮಶೇಖರ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಭಾಳ ಅದ್ಧೂರಿಯಾಗಿ ವಿಶ್ವ ಕನ್ನಡ ಹಬ್ಬವನ್ನು ಆಚರಿಸ್ತು, ಯಶಸ್ವಿಯಾಗಿ ಕೂಡ ಬಂದು. ಇದಕ್ಕೆಲ್ಲ ನಮಗೆಲ್ಲ ತುಂಬ ಎಲ್ಲ ನಮ್ಮ ಟೀಮ್ ಭಾಳ ಚೆನ್ನಾಗಿತ್ತು, ತುಂಬ ಸಪೋರ್ಟ್ ಕೂಡ ಮಾಡಿದ್ರು. ನಮಗೆ ವಸಿಷ್ಠ ಸಿಂಹ ಅವ್ರನ್ನ ನಾವು ರಾಯಭಾರಿಯಾಗಿ ಮಾಡಿಕೊಂಡು,
ರಾಯಬಾರಿ ಅಂದರೆ ಅಂಬಾಸಿಡರ್.
ಇದರಲ್ಲಿ ನಮ್ಮ ಸ್ವಾರ್ಥನೂ ಇದೆ. ಯಾಕೆಂದರೆ ಅವರು ಬೆಳೀತಾ ಇದ್ದಾರೆ, ಇನ್ನು ಹೋಗ್ತಾ ಹೋಗ್ತಾ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ನಮ್ಮ ಕೈಗೆ ಸಿಗಲ್ಲ ಅಂದ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟ. ಹಾಗಾಗಿ ಅವರು ಕೂಡ ಬಂದು ಒಳ್ಳೆಯ ಅವರ ಪ್ರತಿಭೆಯನ್ನು ತೋರಿಸಿ
ಚೆನ್ನಾಗಿದೆ, ಸ್ಮೈಲ್ ಚೆನ್ನಾಗಿ.
ಭಾಳ ಅದ್ಭುತವಾಗಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಅವ್ರಿಗೆ ಕಾಲು ನೋವಿತ್ತು ಪಾಪ, ಕಾಲೇನೋ ಪ್ರಾಬ್ಲಮ್ ಆಯಿತು. ಅಂಥದ್ರಲ್ಲೂ ಕೂಡ ನಮ್ಮ ರಮೇಶ್ ಪ್ರಾಕ್ಟೀಸ್ ಮಾಡಿಸಿ ಅವರು ಕೊನೆಗೂ ಬಿಡ್ದಂಗೆ ಅವ್ರ ಹತ್ರ ಡ್ಯಾನ್ಸ್ ಮಾಡಿಸು ತುಂಬ ಅದ್ಭುತವಾಗಿ ಬಂತು, ಎಲ್ಲರೂ ಖುಷಿಪಟ್ಟರು ಕೂಡ. ಹಾಗಾಗಿ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಏನಿದೆ,
ನಿಮ್ಮ ಹುಡುಗಿ ಬಗ್ಗೆನೇ ಹೇಳ್ತಿರೋದು, ನಿಮ್ಮ ಹುಡುಗಿ ಬಗ್ಗೆನೇ ಹೇಳ್ತಿರೋದು.
ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಂಸ್ಥೆ.
ಕಾಲು ನೋವಾಗುತ್ತೆ.
ಈಗಾಗಲೇ ತುಂಬ ದೇಶಗಳಲ್ಲಿ ನಮ್ಮ ಸಂಸ್ಥೆ ಇದೆ, ಬೆಳೀತಾ ಇದೆ, ಬೆಳೆದಿದೆ.
ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ ಅನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸ್ಕೊಳ್ತಾ, ಕನ್ನಡದ ಬಗ್ಗೆ ಸ್ವಾಭಿಮಾನ ಕನ್ನಡ ನೆಲದಲ್ಲಿಯೇ ಕಡಿಮೆ ಆಗ್ತಾ ಇರುವಾಗ, ಇಂತಹ ಕನ್ನಡದ ಸ್ವಾಭಿಮಾನದ ಹೆಮ್ಮೆಯ ಧ್ವಜವನ್ನು ವಿದೇಶದಲ್ಲಿ ಹಾರಿಸುವ ಮೂಲಕ ಇಲ್ಲಿನ ಕನ್ನಡಿಗರಲ್ಲಿ ಹೆಚ್ಚು ಆತ್ಮವಿಶ್ವಾಸ ಮೂಡಲಿ, ಕನ್ನಡದ ಬಗ್ಗೆ ಪ್ರೀತಿ, ಅಕ್ಕರೆ, ಪ್ರೇಮ, ಗೌರವ ಮೂಡಲಿ ಅನ್ನುವ ಸದುದ್ದೇಶದಿಂದ ನಮ್ಮ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ನನ್ನ ಗೆಳೆಯ ನಾಗರನವಿಲೆ ಶಿವಕುಮಾರ್ ಅವರು ಈ ವಿಶ್ವ ಕನ್ನಡ ಸಮ್ಮೇಳನದ ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ.